ಶಸ್ತ್ರದಿಂದ ಗಾಯಗೊಂಡ ಕಾರಣ ಒಂದು ಪಕ್ಕಕ್ಕೆ ಹೊರಗೆ ಮಲಗಿದ್ದರೂ ಭೋಜಜಾನೀಯ ಅಶ್ವವೇ ಬೇರೆ ಯಾವುದೇ ಅಶ್ವಕ್ಕಿಂತ ಶ್ರೇಷ್ಠವಾದುದು. ಆದುದರಿಂದ ಎಲೈ ಸಾರಥಿ, ನೀನು ನನ್ನನ್ನೇ ರಥಕ್ಕೆ ಕಟ್ಟಿ ಬಳಸು. ಈ ಗಾಥೆಯನ್ನು ಶಾಸ್ತರು ಜೇತವನದಲ್ಲಿ ವಾಸ ಮಾಡುತ್ತಿದ್ದ ಸಮಯದಲ್ಲಿ ಒಬ್ಬ ಪ್ರಯತ್ನಹೀನ ಭಿಕ್ಷುವಿನ ಬಗ್ಗೆ ಹೇಳಿದರು. ಆ ಸಮಯದಲ್ಲಿ ಆ ಭಿಕ್ಷುವನ್ನು ಕರೆಸಿ, ಭಿಕ್ಷು, ಪೂರ್ವ ಸಮಯದಲ್ಲಿ ವಿವೇಕಿಗಳು ತಮ್ಮ ಶಕ್ತಿಗೆ ಮೀರಿದ ಕಾರ್ಯವನ್ನು ಮಾಡುವುದರಲ್ಲಿಯೂ ಪ್ರಯತ್ನಶೀಲರಾಗಿರುತ್ತಿದ್ದರು. ಪೆಟ್ಟು ತಿಂದರೂ ಪ್ರಯತ್ನವನ್ನು ಬಿಡುತ್ತಿರಲಿಲ್ಲ ಎಂದು ಹೇಳಿ ಅತೀತ ಹಿಂದೆ ನಡೆದು ಹೋದಂತಹ ಕೆಳಗಿನ ಕಥೆಯನ್ನು ಹೇಳುತ್ತಾರೆ. ಹಿಂದೆ ವಾರಾಣಸಿಯಲ್ಲಿ ಬ್ರಹ್ಮದತ್ತ ರಾಜ್ಯಭಾರ ಮಾಡುತ್ತಿದ್ದಾಗ ಬೋಧಿಸತ್ವ ಭೋಜಜಾನೀಯವೆಂಬ ಹೆಸರಿನಲ್ಲಿ ಸೈಂಧವ ಎಂಬ ಅಶ್ವಕುಲದಲ್ಲಿ ಹುಟ್ಟಿ ವಾರಾಣಸಿಯ ರಾಜನ ಎಲ್ಲ ಅಲಂಕಾರಗಳಿಂದಲೂ ಅಲಂಕೃತನಾಗಿ ಮಾಂಗಲಿಕ ಅಶ್ವನಾಗಿದ್ದ. ಆತ ರಾಜನ ಲಕ್ಷ ಬೆಲೆಯ ಚಿನ್ನದ ತಟ್ಟೆಯಲ್ಲಿಯೇ ನಾನಾ ಪ್ರಕಾರದ, ಅಂದರೆ ರಾಜನು ಲಕ್ಷ ಬೆಲೆಯ ಚಿನ್ನದ ತಟ್ಟೆಯಲ್ಲಿಯೇ ನಾನಾ ಪ್ರಕಾರದ ಶ್ರೇಷ್ಠ ರಸಗಳಿಂದ ಕೂಡಿದ 3 ವರ್ಷದಷ್ಟು ಹಳೆಯದಾದ ಅಕ್ಕಿಯಿಂದ ಮಾಡಿದ ಊಟ ಮಾಡುತ್ತಿದ್ದ. 4 ರೀತಿಯ ಸುಗಂಧಗಳಿಂದ ಲೇಪಿತವಾಗಿ ಭೂಮಿಯ ಮೇಲೆ ನಿಲ್ಲುತ್ತಿದ್ದ. ನಿಂತುಕೊಳ್ಳುತ್ತಿದ್ದ ಸ್ಥಳ ಕೆಂಪು ರತ್ನಗಂಬಳಿಯಿಂದ ಕೂಡಿರುತ್ತಿತ್ತು. ಆ ಕುದುರೆಯ ಮೈಮೇಲೆ ಚಿನ್ನದ ನಕ್ಷತ್ರಗಳಿಂದ ಕೂಡಿದ ಕಿಂಕಾಪು ಅಂದರೆ ಗವಸನ್ನು ಹೊದಿಸಲಾಗಿತ್ತು. 4 ಕಡೆ ಸುಗಂಧಿತವಾದ ಪುಷ್ಪಮಾಲೆಗಳು ನೇತು ಬಿದ್ದಿರುತ್ತಿದ್ದವು ಮತ್ತು ಸದಾ ಸುಗಂಧಿತವಾದ ಎಣ್ಣೆಯಿಂದ ಕೂಡಿದ ದೀಪ ಉರಿಯುತ್ತಿತ್ತು. ವಾರಾಣಸಿ ರಾಜ್ಯವನ್ನು ಬಯಸದ ರಾಜನೇ ಇರಲಿಲ್ಲ. ಒಮ್ಮೆ 7 ಮಂದಿ ರಾಜರು ವಾರಾಣಸಿಯನ್ನು ಮುತ್ತಿ, ನಮಗೆ ರಾಜ್ಯವನ್ನು ಬಿಟ್ಟುಕೊಡು, ಇಲ್ಲದಿದ್ದರೆ ಯುದ್ಧ ಮಾಡು ಎಂದು ವಾರಾಣಸಿಯ ರಾಜನಿಗೆ ಸಂದೇಶ ಕಳುಹಿಸಿದರು. ರಾಜ ಅಮಾತ್ಯರನ್ನೆಲ್ಲ ಕರೆಸಿ ವಿಷಯವನ್ನು ತಿಳಿಸಿ ಈಗ ಏನು ಮಾಡೋಣ ಎಂದು ಕೇಳುತ್ತಾನೆ. ಅವರು, ಪ್ರಭು, ಮೊದಲೇ ತಾವು ಯುದ್ಧಕ್ಕೆ ಹೋಗಬಾರದು, ಮೊದಲು ಇಂಥ ಅಶ್ವಾರೋಹಿಯನ್ನು ಕಳುಹಿಸಿ ಯುದ್ಧ ಮಾಡಿಸಬೇಕು, ಅವನು ಅಸಮರ್ಥನಾದರೆ ಅನಂತರ ಯೋಚಿಸೋಣ ಎಂದು ಮಂತ್ರಿಗಳು ಸಲಹೆ ನೀಡಿದರು. ಆಗ ರಾಜ ಆ ಅಶ್ವಾರೋಹಿಯನ್ನು ಕರೆಸಿ, ಅಯ್ಯ, ನೀನು ಈ 7 ಮಂದಿ ರಾಜರೊಂದಿಗೆ ಯುದ್ಧ ಮಾಡಬಲ್ಲೆಯ ಎಂದು ಕೇಳುತ್ತಾನೆ. ಆಗ ಆ ಅಶ್ವಾರೋಹಿಯು, ದೇವ, ನನಗೆ ಭೋಜಜಾನೀಯ ಅಶ್ವ ದೊರೆತದ್ದೇ ಆದರೆ 7 ಮಂದಿ ರಾಜರನ್ನೇನು ಸಮಸ್ತ ಜಂಬೂದ್ವೀಪದ ರಾಜರೊಂದಿಗೆ ಯುದ್ಧ ಮಾಡಬಲ್ಲೆ ಎಂದು ಹೇಳುತ್ತಾನೆ. ಆಗ ರಾಜ, ಅಯ್ಯ, ಭೋಜಾಜಾನೀಯ ಕುದುರೆಯಾಗಲಿ ಅಥವಾ ಬೇರೆ ಯಾವುದೇ ಕುದುರೆ ಇಷ್ಟವಾದರೂ ಅದನ್ನು ತೆಗೆದುಕೊಂಡು ಹೋಗಿ ಯುದ್ಧ ಮಾಡು ಎಂದು ಹೇಳುತ್ತಾನೆ. ಆಗ ಆ ಅಶ್ವಾರೋಹಿಯು, ಅಂದರೆ ಆ ಸೈನಿಕನು, ದೇವ, ಒಳ್ಳೆಯದು ಎಂದು ಹೇಳಿ ರಾಜನಿಗೆ ನಮಸ್ಕರಿಸಿ ಪ್ರಾಸಾದದಿಂದ ಇಳಿದು ಭೋಜಜಾನೀಯ ಕುದುರೆಯನ್ನು ತರಿಸಿ ಅದರ ಮೇಲೆ ಕವಚವನ್ನು ಕಟ್ಟಿ ತಾನೂ ಕೂಡ ಎಲ್ಲ ಅಸ್ತ್ರಶಸ್ತ್ರಗಳನ್ನು ಧರಿಸಿಕೊಂಡು ಖಡ್ಗವನ್ನು ಧರಿಸಿ ಆ ಅಶ್ವದ ಮೇಲೆ ಸವಾರನಾಗಿ ನಗರದಿಂದ ಹೊರಟು ಮಿಂಚಿನಂತೆ ಸುತ್ತುತ್ತಾ ಮೊದಲ ಸೇನೆಯ ಗುಡಾರವನ್ನು ಮುರಿದು ಒಬ್ಬ ರಾಜನನ್ನು ಜೀವಸಹಿತವಾಗಿ ಸೆರೆಹಿಡಿಯುತ್ತಾನೆ. ಅನಂತರ ನಗರಕ್ಕೆ ಹಿಂದಿರುಗದೆ ಆ ರಾಜನನ್ನು ತನ್ನ ಸೇನೆಗೆ ಒಪ್ಪಿಸಿ ಎರಡನೆಯ ರಾಜನ ಗುಡಾರವನ್ನು ಮುರಿದು ಅವನನ್ನು ಹಿಡಿದು ಹಾಕುತ್ತಾನೆ. ಇದೇ ರೀತಿ 5 ಮಂದಿ ರಾಜರನ್ನು ಜೀವಂತ ಸೆರೆಹಿಡಿಯುತ್ತಾನೆ. ಆರನೆಯ ಸೇನೆಯ ಗುಡಾರವನ್ನು ಮುರಿದು ಆ ರಾಜನನ್ನು ಹಿಡಿಯುವಾಗ ಭೋಜಾಜಾನೀಯಕ್ಕೆ ಪೆಟ್ಟು ಬಿದ್ದು ಅದರಿಂದ ರಕ್ತ ಹರಿಯುತ್ತಿತ್ತು. ಅದಕ್ಕೆ ತೀಕ್ಷ್ಣವಾದ, ಅಂದರೆ ಆ ಕುದುರೆಗೆ ತೀಕ್ಷ್ಣವಾದ ನೋವುಂಟಾಗಿತ್ತು. ಆಗ ಅಶ್ವಾರೋಹಿ ಭೋಜಾಜಾನೀಯಕ್ಕೆ ಪೆಟ್ಟು ತಗುಲಿದೆ ಎಂದು ಅರಿತು ಅದನ್ನು ರಾಜದ್ವಾರದಲ್ಲಿ ಮಲಗಿಸಿ ಅಲಂಕಾರವನ್ನು ಸಡಿಲಿಸಿ ಇನ್ನೊಂದು ಕುದುರೆಯನ್ನು ಸಿದ್ಧ ಮಾಡತೊಡಗುತ್ತಾನೆ. ಬೋಧಿಸತ್ವ, ಏಕೆಂದರೆ ಆ ಭೋಜಾಜಾನೀಯ ಕುದುರೆಯೇ ಬೋಧಿಸತ್ವನ ಅಂದರೆ ಬುದ್ಧನ ಹಿಂದಿನ ಜನ್ಮ. ಬೋಧಿಸತ್ವ ಅತ್ಯಂತ ಸುಖಕರವಾದ ರೀತಿಯಲ್ಲಿ ಮಲಗಿರುವಂತೆಯೇ ಕಣ್ಣು ಬಿಟ್ಟು ಅಶ್ವಾರೋಹಿಯನ್ನು ನೋಡಿ, ಈ ಅಶ್ವಾರೋಹಿ ಬೇರೊಂದು ಕುದುರೆಯನ್ನು ಸಜ್ಜುಗೊಳಿಸುತ್ತಿದ್ದಾನೆ. ಈ ಕುದುರೆ ಏಳನೆಯ ಸೇನೆಯ ಗುಡಾರವನ್ನು ಮುರಿದು ಆ ರಾಜನನ್ನು ಹಿಡಿಯಲಾರದು. ನಾನು ಇದುವರೆಗೂ ಮಾಡಿದ ಶ್ರಮವೆಲ್ಲ ವ್ಯರ್ಥವಾಗಿ ಬಿಡುತ್ತದೆ. ಒಂದು ವೇಳೆ ಆ ರಾಜ ಗೆದ್ದರೆ ಪುನಃ ಆತ ವಾರಾಣಸಿಯ ಮೇಲೆ ಆಕ್ರಮಣ ಮಾಡುವುದಿಲ್ಲವೇ? ಈ ಕಾರಣದಿಂದಾಗಿ ಈ ಅಸಾಮಾನ್ಯ ಅಶ್ವಾರೋಹಿ ಕೂಡ ನಾಶವಾಗಿ ಬಿಡುತ್ತಾನೆ, ರಾಜ ಕೂಡ ಪರಾಧೀನನಾಗಿ ಬಿಡುತ್ತಾನೆ. ನನ್ನ ಹೊರತು ಬೇರೆ ಯಾವ ಕುದುರೆಯು ಏಳನೆಯ ಸೇನೆಯ ಡೇರೆಯನ್ನು ಮುರಿದು ಆ ರಾಜನನ್ನು ಹಿಡಿಯಲಾರದು ಎಂದು ಯೋಚಿಸಿ ಮಲಗಿರುವ ಭಂಗಿಯಲ್ಲಿಯೇ ಅಶ್ವಾರೋಹಿಯನ್ನು ಕರೆದು, ಮಿತ್ರ ಅಶ್ವಾರೋಹಿ, ನನ್ನ ಹೊರತು ಏಳನೆಯ ಸೇನೆಯ ಗುಡಾರವನ್ನು ಮುರಿದು ಆ ರಾಜನನ್ನು ಹಿಡಿದು ತರುವ ಕುದುರೆ ಬೇರೆ ಯಾವುದೂ ಇಲ್ಲ. ನಾನು ಇದುವರೆಗೂ ಮಾಡಿದ ಶ್ರಮವನ್ನು ವ್ಯರ್ಥವಾಗಿ ಹೋಗಲು ಬಿಡುವುದಿಲ್ಲ. ನನ್ನನ್ನೇ ಏಳಿಸಿ ಅಣಿಗೊಳಿಸು ಎಂದು ಹೇಳಿ ಮೇಲಿನ ಗಾಥೆಯನ್ನು ಹೇಳುತ್ತದೆ. ಅಂದರೆ ಶಸ್ತ್ರದಿಂದ ಗಾಯಗೊಂಡ ಕಾರಣ ಒಂದು ಪಕ್ಕಕ್ಕೆ ಹೊರಗೆ ಮಲಗಿದ್ದರೂ ಭೋಜಜಾನೀಯ ಅಶ್ವವೇ ಬೇರೆ ಯಾವುದೇ ಅಶ್ವಕ್ಕಿಂತ ಶ್ರೇಷ್ಠವಾದುದು. ಆದುದರಿಂದ ಎಲೈ ಸಾರಥಿ, ನೀನು ನನ್ನನ್ನೇ ರಥಕ್ಕೆ ಕಟ್ಟಿ ಬಳಸು ಎಂದು. ಅಶ್ವಾರೋಹಿ ಬೋಧಿಸತ್ವ ಕುದುರೆಯನ್ನು ಏಳಿಸಿ ಗಾಯಗಳಿಗೆ ಪಟ್ಟಿ ಕಟ್ಟಿ ಕಡಿವಾಣ ಮುಂತಾದವನ್ನು ಚೆನ್ನಾಗಿ ಕಟ್ಟಿ ಅದರ ಬೆನ್ನ ಮೇಲೆ ಕುಳಿತು ಏಳನೆಯ ಸೇನೆಯ ಗುಡಾರವನ್ನು ಮುರಿದು ರಾಜನನ್ನು ಹಿಡಿದು ತಂದು ರಾಜಸೇನೆಗೆ ಒಪ್ಪಿಸುತ್ತಾನೆ. ಬೋಧಿಸತ್ವ ಕುದುರೆಯನ್ನು ರಾಜದ್ವಾರಕ್ಕೆ ಕರೆತರಲಾಗುತ್ತದೆ. ರಾಜ ಅವನ ದರ್ಶನಕ್ಕಾಗಿ ಹೊರಗೆ ಬರುತ್ತಾನೆ. ಮಹಾಸತ್ವ ರಾಜನನ್ನು ಕುರಿತು, ಮಹಾರಾಜ, ಈ 7 ಮಂದಿ ರಾಜರನ್ನು ಕೊಲ್ಲಬೇಡ, ಪ್ರಮಾಣ ಮಾಡಿಸಿ ಬಿಟ್ಟು ಬಿಡು. ನನ್ನ ಕೀರ್ತಿಯನ್ನು ಅಶ್ವಾರೋಹಿಗೆ ಕೊಟ್ಟು ಬಿಡು. 7 ಮಂದಿ ರಾಜರನ್ನು ತಂದುಕೊಟ್ಟವನನ್ನು ಕಡೆಗಣಿಸಬೇಡ. ನೀನೂ ಸಹ ದಾನ ಮಾಡಿ ಶೀಲವನ್ನು ಪಾಲಿಸಿ ಧರ್ಮದಿಂದ ಮತ್ತೆ ಪಕ್ಷಪಾತರಹಿತನಾಗಿ ರಾಜ್ಯಭಾರ ಮಾಡು ಎಂದು ಉಪದೇಶ ಮಾಡುತ್ತಾನೆ.
ಆ ಕೂಡಲೇ ಬೋಧಿಸತ್ವನ ಯುದ್ಧಾಲಂಕಾರಗಳನ್ನೆಲ್ಲ ಬಿಚ್ಚಲಾಯಿತು. ಆ ಅಲಂಕಾರವನ್ನು ಬಿಚ್ಚುತ್ತಿರುವಂತೆಯೇ ಬೋಧಿಸತ್ವ ಮೃತನಾದ. ರಾಜ ಅವನ ಅಂತ್ಯಕ್ರಿಯೆಯನ್ನು ಮುಗಿಸಿ ಅಶ್ವಾರೋಹಿಗೆ ಹಿರಿದಾದ ಪ್ರಶಸ್ತಿಯನ್ನು ನೀಡಿ ಮತ್ತೆ ದ್ರೋಹ ಮಾಡುವುದಿಲ್ಲವೆಂಬ ಶಪಥವನ್ನು ಆ 7 ರಾಜರಿಂದ ಮಾಡಿಸಿ ಅವರನ್ನು ಅವರ ಸ್ಥಾನಕ್ಕೆ ಹಿಂದಿರುಗಿ ಕಳುಹಿಸುತ್ತಾನೆ. ಅನಂತರ ರಾಜ ಧರ್ಮ ಹಾಗೂ ಪಕ್ಷಪಾತರಹಿತನಾಗಿ ರಾಜ್ಯಭಾರ ಮಾಡುತ್ತಿದ್ದು ಆಯಸ್ಸು ಮುಗಿದ ಮೇಲೆ ಕರ್ಮಾನುಸಾರ ಪರಲೋಕವನ್ನು ಸೇರುತ್ತಾನೆ. ಬುದ್ಧರು ಕಥೆಯನ್ನು ಹೇಳುತ್ತಾ ಹೀಗೆ, ಭಿಕ್ಷು, ಪೂರ್ವಕಾಲದಲ್ಲಿ ವಿವೇಕಶಾಲಿಗಳು ತಮ್ಮ ಶಕ್ತಿ ಮೀರಿದ ಕಾರ್ಯದಲ್ಲಿ ಪ್ರಯತ್ನ ಮಾಡಿದ್ದಾರೆ. ಈ ರೀತಿ ಪೆಟ್ಟು ತಿಂದೂ ಪ್ರಯತ್ನವನ್ನು ಕೈಬಿಡಲಿಲ್ಲ. ನೀನು ಈ ರೀತಿಯ ನೈರ್ಯಾಣಿಕ ಅಂದರೆ ಮೋಕ್ಷದಾಯಕ ಶಾಸನದಲ್ಲಿ ಪಬ್ಬಜಿತನಾದರೂ ಪ್ರಯತ್ನವನ್ನು ಏಕೆ ಸಡಿಲ ಬಿಡುತ್ತೀಯೇ ಎಂದು ಹೇಳಿ 4 ಆರ್ಯ ಸತ್ಯಗಳನ್ನು ಪ್ರಕಾಶಪಡಿಸುತ್ತಾರೆ. ಸತ್ಯಗಳ ಪ್ರಕಟಣೆ ಮುಗಿಯುತ್ತಿದ್ದಂತೆಯೇ ಪ್ರಯತ್ನಹೀನ ಭಿಕ್ಷು ಅರ್ಹಂತ ಫಲದಲ್ಲಿ ಪ್ರತಿಷ್ಠಿತನಾಗುತ್ತಾನೆ. ಶಾಸ್ತರು ಈ ಧರ್ಮೋಪದೇಶ ಮಾಡಿ ಸಂಬಂಧವನ್ನು ಕೂಡಿಸಿ ಜಾತಕದ ಸಾರಾಂಶವನ್ನು ಎತ್ತಿ ತೋರಿದರು. ಆಗಿನ ರಾಜ ಈಗಿನ ಆನಂದನಾಗಿದ್ದ, ಅಶ್ವಾರೋಹಿ ಸಾರಿಪುತ್ತನಾಗಿದ್ದ ಮತ್ತು ಭೋಜಾಜಾನೀಯ ಅಶ್ವ ನಾನೇ ಆಗಿದ್ದೆ ಎಂದು ಹೇಳಿ ಬುದ್ಧರು ಕಥೆಯನ್ನು ಮುಗಿಸುತ್ತಾರೆ. ಬುದ್ಧಂ ಶರಣಂ ಗಚ್ಛಾಮಿ.